ಒಂದು ನಿಮ್ ಫ್ಯಾನ್ಸ್ ಪೋಸ್ಟ್ ಹಾಕಿದ್ರು, ಆ, ಎಲ್ಲೋ ಎಲಿಮಿನೇಷನ್ ಮೋಸ ಆಗಿದೆ ನಮ್ಮ ಮೇಡಮ್ಗೆ ಅನ್ನೋ ತರ. ನಿಮ್ಗೆ ಏನಾರು ಅನ್ಸ್ತಾ ಮೇಡಮ್, ಆ ಥರ ಏನಾರು ಮೋಸ ಆಯ್ತಾ?
ಇಲ್ಲ, ಗೊತ್ತಿಲ್ಲ. Because ಅದು ಯಾವ ತರ ಡಿಸೈಡ್ ಮಾಡ್ತಾರೆ, ವೋಟಿಂಗ್ಸ್ ಏನಾಗಿರುತ್ತೆ ಅಂತ ಅದನ್ನು ಕೂಡ ನೋಡಿದೆ. ವೋಟಿಂಗ್ಸ್ ನಾವು ತುಂಬಾ ಮಾಡಿದೀವಿ ಅಂತ, ವೋಟಿಂಗ್ಸ್ ತುಂಬಾ ಮಾಡಿದೀವಿ ಅಂತಾನೆ ಹೇಳ್ತಾ ಇದ್ರು ಇಡೀ ಎಷ್ಟೊಂದು ಕಮೆಂಟ್ಸ್ ಅಲ್ಲಿ. ಅಂಡ್ ನನ್ಗೂ ನನ್ನ ಫ್ಯಾನ್ಸ್ಗಳೆಲ್ಲ ವಿಡಿಯೋಸ್ಗಳನ್ನ ನೋಡಿದೆ. ಉತ್ತರ ಕರ್ನಾಟಕದಲ್ಲಿ ಇರ್ಬೋದು, bus stop, railway station, college, marriage halls ಅಲ್ಲೂ ಕೂಡ ಆ ವೋಟಿಂಗ್ ಪೋಸ್ಟರ್ಸ್ ಗಳನ್ನ ತೋರಿಸ್ಕೊಂಡು ವೋಟ್ ಮಾಡಿಸಿರೋದು, ಇದೆಲ್ಲಾನು ನಾನು ವಿಡಿಯೋಸ್ಗಳನ್ನ ನೋಡಿದೀನಿ. ಬಟ್ ಅನ್ಫಾರ್ಚುನೇಟ್ಲಿ ಏನಾಯ್ತು ಅನ್ನೋದು ನನ್ಗೆ ಅರ್ಥ ಆಗ್ತಿಲ್ಲ. ಬಹುಶಃ ಇನ್ನು ಜಾಸ್ತಿ ಜಗಳ ಆಡ್ಬೇಕಾಗಿತ್ತೇನೋ, ಸ್ಟ್ರಾಟಜೀಸ್ ಯೂಸ್ ಮಾಡ್ಬೇಕಿತ್ತು, ಅಥವಾ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸ್ ಇನ್ನು ಜಾಸ್ತಿ ಕೊಡ್ಬೇಕಿತ್ತೇನೋ, ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ರೇನೋ ನನ್ನಿಂದ, ಅದನ್ನ ನಾನು ಕೊಡ್ಲಿಲ್ಲ ಅನ್ಸುತ್ತೆ. ಹಾಗಾಗಿ ನಾನು ಇಷ್ಟು ಬೇಗ ಹೊರಗೆ ಬರಂಗಾಯ್ತು.
ಅಂದ್ರೆ ನೀವು darshan ಸರ್ ಫ್ಯಾನು ಪ್ಲಸ್ ಎಲ್ಲ ಕಡೆ ಅದೇ ತರ ಕಾಣಿಸ್ಕೊಂಡಿರೋದಕ್ಕೇನೆ ನೀವು ಇಷ್ಟು ಬೇಗ ಆಚೆ ಬಂದಿರೋ ತರ ಏನಾರು ಆಯ್ತಾ?
ಇಲ್ಲ ಇಲ್ಲ, ಹಾಗೆ ಹೇಳಕ್ಕಾಗಲ್ಲ. ಸಿ, ಆ ಫ್ಯಾನ್ ಅನ್ನೋದು ಅದು ಸಪ್ರೇಟ್ ವಿಷಯ. ಇದು ಒಂದು ಬಿಗ್ ಬಾಸ್ ವೇದಿಕೆ, ಅದು ಎಲ್ ಎಷ್ಟು ಸ್ಟ್ರಾಂಗ್ ಇರ್ತೀವಿ ನಾವು, ಅಲ್ಲಿ ಆಡ್ ಆಡ್ತೀವ ಅನ್ನೋ ಒಂದು ಇದ್ರ ಮೇಲೆ ನಾವೊಂದು ಸೆಲೆಕ್ಟ್ ಮಾಡಿರ್ತಾರೆ. ಎಲ್ಲೋ ಒಬ್ರು ಪರ್ಟಿಕ್ಯುಲರ್ ಫ್ಯಾನು ಅಂತ ಎಲ್ಲ ಆ ತರ ಎಲ್ಲ ಪಾರ್ಶಿಯಾಲಿಟಿ ಆ ವೇದಿಕೆ ಮಾಡಲ್ಲ, ಮಾಡೋದು ಇಲ್ಲ ಅಂತ ನನ್ನ ನಂಬಿಕೆ.